ಶ್ರೀ ಗುರುಭ್ಯೋ ನಮಃ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಜೀವನದಲ್ಲಿ ನಾವೆಲ್ಲರೂ ಕೂಡ ಬಹಳ ದುಃಖದಲ್ಲಿ ಇದ್ದೇವೆ. ಸಂಸಾರವೇ ಅತೀ ಭಯಾನಕವಾದದ್ದು, ಬಹಳ ದುಃಖವನ್ನು ಕೊಡತಕ್ಕದ್ದು. ಹಾಗಾಗಿ ಈ ಸಂಸಾರದೆಂಬ ದುಃಖವನ್ನು ಪರಿಹಾರ ಮಾಡಿಕೊಳ್ಳುವ ಪ್ರಯತ್ನವನ್ನು ನಾವೆಲ್ಲರೂ ಮಾಡ್ತಾ ಇದ್ದೇವೆ. ಆದರೆ ಸಂಸಾರವೆಂಬ ದುಃಖವನ್ನು ಪರಿಹಾರ ಮಾಡಿಕೊಳ್ಳುವ ಉಪಾಯವೂ ದುಃಖವನ್ನು ತಂದುಕೊಡುತ್ತದೆ ನಮಗೆ. ಇದು ಅತಿ ಭಯಾನಕವಾದದ್ದು. ಸಂಸಾರ ಎಷ್ಟು ಭಯಾನಕವೋ ಆ ಭಯಾನಕವಾದ ಸಂಸಾರವನ್ನು ಪರಿಹಾರ ಮಾಡಿಕೊಳ್ಳುವ ಉಪಾಯವೂ ಪ್ರಯತ್ನಗಳು ನಮಗೆ ದುಃಖವನ್ನು ತಂದುಕೊಡುತ್ತದೆ ಅಂತಂದರೆ ಇದಕ್ಕಿಂತ ದೊಡ್ಡ ಭಯಾನಕವಾದ ಪರಿಸ್ಥಿತಿ ನಮಗೆ ಇಲ್ಲ. ಹಾಗಾಗಿ ಇದರಿಂದ ಮುಕ್ತನಾಗಬೇಕಾದರೆ ಮನುಷ್ಯ ಜೀವರಾಶಿಗಳು ನಾವೆಲ್ಲರೂ ದೇವರ ದಾಸ್ಯವನ್ನು ಪಡೀಬೇಕು, ದೇವರಲ್ಲಿ ಶರಣಾಗತಿಯನ್ನು ಹೊಂದಬೇಕು, ದೇವರು ನನ್ನ ಸ್ವಾಮಿ ಅಂತ ನಾನು ಭಾವಿಸಬೇಕು. ಆಗ ಈ ಸಂಸಾರದಿಂದ ಅಥವಾ ಸಂಸಾರವನ್ನು ಪರಿಹಾರ ಮಾಡಿಕೊಳ್ಳುವ ಉಪಾಯ ಯಾವ ದುಃಖವನ್ನು ಕೊಡ್ತದೋ ಈ ಎಲ್ಲ ದುಃಖಗಳನ್ನು ನಾವು ಪರಿಹಾರ ಮಾಡಿಕೊಂಡು ಮುಕ್ತಿಗೆ ಹೋಗಲಿಕ್ಕೆ ಸಾಧ್ಯವಿದೆ. ಅದನ್ನೇ ನರಸಿಂಹದೇವರನ್ನು ಕುರಿತು ಪ್ರಹ್ಲಾದರಾಜರು ಸ್ತೋತ್ರ ಮಾಡುವಾಗ ಈ ಮಾತನ್ನು ಹೇಳ್ತಾರೆ. ಯಸ್ಮಾತ್ ಪ್ರಿಯಾ ಪ್ರಿಯ ವಿಯೋಗ ಸುಯೋಗ ಜನ್ಮ ಶೋಕಾಗ್ನಿನಾ ಸಕಲ ಯೋನಿಷು ದಹ್ಯಮಾನಃ ದುಃಖೌಷಧಂ ತದಪಿ ದುಃಖಮತದ್ಧಿಯಾಹಂ ಭ್ರುಮನ್ ಭ್ರಮಾಮಿ ವದಮೇ ತವ ದಾಸ್ಯ ಯೋಗಂ. ಸ್ವಾಮಿ, ನಾನು ಎಷ್ಟಂತ ಒದ್ದಾಡಬೇಕು? ಯಾವುದು ನನಗೆ ಪ್ರಿಯವಾಗಿದೆ ಅಂತ ನಾನು ತಿಳಿದು ಆ ಪ್ರಿಯವಾದದ್ದನ್ನ ಬಯಸ್ತೇನೆ, ಕೇಳುತ್ತೇನೆ, ಅದು ಎಂದೂ ನನಗೆ ಸಿಗುವುದಿಲ್ಲ. ಯಾವುದು ನನಗೆ ಅಪ್ರಿಯವಾಗಿರುತ್ತದೆ ಆ ಪ್ರಿಯವಾದದ್ದನ್ನು ದೂರ ಮಾಡಬೇಕು, ಅದರಿಂದ ನಾನು ಅದರ ಸಂಪರ್ಕದಲ್ಲಿ ಇರಬಾರದು ಅಂತ ಎಷ್ಟು ನಾನು ಪ್ರಯತ್ನ ಮಾಡ್ತೇನೋ ಅದು ಎಂದೂ ನನಗೆ ಸಾಧಿಸ್ಲಿಕ್ಕಾಗುವುದಿಲ್ಲ. ಪ್ರಿಯವಾದದ್ದು ದೂರ ಆಗ್ತದೆ, ಅಪ್ರಿಯವಾದದ್ದು ಹತ್ತಿರ ಆಗ್ತದೆ. ಹಾಗಾಗಿ ಯಸ್ಮಾತ್ ಪ್ರಿಯ ಪ್ರಿಯ ವಿಯೋಗ ಸುಯೋಗ ಜನ್ಮ ಶೋಕಾಗ್ನಿನ, ಅನೇಕ ಜನ್ಮಗಳಲ್ಲಿ ಅನೇಕ ಯೋನಿಗಳಲ್ಲಿ ಒದ್ದಾಡಿ ಅತ್ತು ಬೆಂದು ನಂದು ನರಳಿ ನಾನು ಬಂದಿದ್ದೇನೆ. ಹಾಗಾಗಿ ದುಃಖೌಷಧಂ, ಈ ಸಂಸಾರವೆಂಬ ದುಃಖವನ್ನ ಪರಿಹಾರ ಮಾಡೋದಕ್ಕಾಗಿ ನಾನು ಏನಾದರೂ ಹೋಗಿ ಪರಿಹಾರ ಕೇಳಬೇಕು ಅಂದರೆ ಅದು ನನಗೆ ದುಃಖ ಕೊಡುತ್ತದೆ. ಹೇಗೆ ಅಂದರೆ ಅದಕ್ಕೊಂದು ದೃಷ್ಟಾಂತ, ಬಹಳ ಹೀಟಾಗಿ ಮನುಷ್ಯನಿಗೆ ಬಾಯಿಯಲ್ಲಿ ಗುಳ್ಳಾಗಿರ್ತದೆ, ಬಾಯಿ ಬಂದದೆ ಅಂತ ಹೇಳ್ತಿರ್ತಾರೆ, ಬಾಯಿನಲ್ಲಿ ಗುಳ್ಳಿಗಳಾಗಿರ್ತದೆ. ಆ ಆಪತ್ತನ್ನು ಪರಿಹಾರ ಮಾಡಿಕೊಳ್ಬೇಕು ಅಂತ ವೈದ್ಯನಿಗೆ ಹೋಗಿ ಸಲಹೆಗಳನ್ನು ಕೇಳಿದರೆ ಆ ವೈದ್ಯ, ಇಲ್ಲಪ್ಪ ನೀನು ಖಾರಪುಡಿ ತಿನ್ನು ಅಂತ ಹೇಳಿದಾಗ ನಾವು ತಿಂದರೆ ಏನಾಗಬೇಕು, ಇನ್ನು ಹೆಚ್ಚು ಉರಿತದೆ. ಮತ್ತೊಬ್ಬ ವೈದ್ಯ ಹೇಳ್ತಾನೆ, ಇಲ್ಲ ಬಿಸಿ ಬಿಸಿ ನೀರನ್ನು ಕುಡಿ ನೀನು, ಇನ್ನ ಹೆಚ್ಚು ನನಗೆ ತೊಂದರೆ ಆಗ್ತದೆ. ಹಾಗಾಗಿ ಆ ಬಂದ ಆಪತ್ತನ್ನು ಪರಿಹಾರ ಮಾಡಲಿಕ್ಕೆ ವೈದ್ಯರ ಸಲಹೆ ಕೇಳಿದಾಗ ಯಾವ ರೀತಿಯಾಗಿ ದುಃಖವನ್ನು ಕೊಡ್ತದೋ ಆ ಉಪಾಯಗಳು, ಹಾಗೆ ಸಂಸಾರವೆಂಬ ದೊಡ್ಡ ದುಃಖ, ಆ ದುಃಖದಿಂದ ಪರಿಹಾರ ಆಗಬೇಕು, ಆ ದುಃಖವನ್ನು ಪರಿಹಾರ ಮಾಡಿಕೊಳ್ಬೇಕು ಅಂತ ನಾವು ಉಪಾಯಗಳನ್ನು ಹುಡುಕಿದರೆ ಅದೇನು ಹೆಚ್ಚು ದುಃಖ ಕೊಡ್ತದೆ. ಹಾಗಾಗಿ ಭೂಮನ್ ಸ್ವಾಮಿ ಭ್ರಮಾಮಿ, ತಿರುಗಿ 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 ಬೇಸತ್ತು ಹೋಗ್ಬಿಟ್ಟಿದ್ದೆ. ಹಾಗಾಗಿ ನಿನ್ನ ದಾಸ್ಯವನ್ನು ನನಗೆ ಕೊಡು, ನೀನು ನನ್ನ ದಾಸ, ನೀನು ನನ್ನನ್ನು ದಾಸ ಅಂತ ಮಾಡಿಕೋ ಅಂತ ಅತೀ ಉತ್ತಮವಾದ ಪ್ರಾರ್ಥನೆಯನ್ನ ಪ್ರಹ್ಲಾದರಾಜರು ತಮ್ಮ ಸ್ತೋತ್ರದಲ್ಲಿ, ಅದ್ಭುತವಾದ ಸ್ತೋತ್ರ ಅದು, ಆ ಸ್ತೋತ್ರದಲ್ಲಿ ತಾವು ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಅದನ್ನೇ ದಾಸರು ಪ್ರಾರ್ಥನೆ ಮಾಡ್ತಾರೆ. ಪ್ರಹ್ಲಾದರಾಜರು ಮಾಡಿದ ಪ್ರಾರ್ಥನೆಯನ್ನೇ ತಾವು ಮಾಡುತ್ತಾರೆ. ದಾಸನ ಮಾಡಿಕೋ ಎನ್ನ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ. ಈ ದಾಸನ ಮಾಡಿಕೋ ಎನ್ನ ದೇವರು ನಮ್ಮನ್ನ ದಾಸ ಅಂತ ಭಾವಿಸಬೇಕಾದರೆ ಅದು ಅಷ್ಟು ಸರಳ ಇಲ್ಲ. ದಾಸರು, ದೇವರ ದಾಸರು ನಾವು ಆದರೆ ಎಲ್ಲ ಆಪತ್ತು ಪರಿಹಾರ ಆಗ್ತದೆ. ಆದರೆ ಅದು ಆಗಬೇಕಾದರೆ ಅಷ್ಟು ಸರಳಿಲ್ಲ, ಬಹಳ ಕಠಿಣ ಇದೆ. ದೇವರು ನಿಮಗೆ ಬಂಗಾರ ಕೊಟ್ಟಾನು, ವಜ್ರ ಕೊಡಬಹುದು, ಮನಿ ಮಠ ಐಶ್ವರ್ಯ ಹೆಂಡತಿ ಮಕ್ಕಳನ್ನು ಕೊಡಬಹುದು. ಆದರೆ ದೇವರು ತನ್ನ ಅವನು ಅಂತ ಮಾಡಿಕೊಳ್ಳಬೇಕಾದರೆ ಬಹಳ ನಮ್ಮಲ್ಲಿ ಸಾಧನೆ ಬೇಕಾಗ್ತದೆ. ಹೇಗೆ ಸಾಧ್ಯ ಮತ್ತೆ ಎಲ್ಲ ಆಗಬೇಕಾದರೆ? ದೇವರ ದಾಸರಾಗಬೇಕಾದರೆ ನಾವು ಮುಂಚಿತವಾಗಿ ದೇವರು ಹೇಳ್ತಾನೆ, ನೀನು ನನ್ನ ದಾಸರ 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 ದಾಸ್ಯವನ್ನು ಪಡಿ, ಅನಂತರದಲ್ಲಿ ನಾನು ನನ್ನ ದಾಸರ ಸಾಲಿನಲ್ಲಿ ಇವನು ಬಂದಿದ್ದಾನೆ ಅಂತ ನಾನು ನೋಡಿ ನಿನ್ನನ್ನು ಉದ್ಧಾರ ಮಾಡ್ತೇನೆ. ಅದಾಗಬೇಕು ಅಂತಾದರೆ ಬಹಳ ಕಠಿಣ ಇದೆ. ಮನುಷ್ಯ ತಾನು ದೇವರ ಪ್ರತಿಮೆ ಮುಂದೆ ಹೋಗಿ ಅಳಬಹುದು, ನಮಸ್ಕಾರ ಹಾಕಬಹುದು, ಪ್ರದಕ್ಷಿಣೆ ಹಾಕಬಹುದು, ಅಲ್ಲಿ ಯಾರು ನೋಡ್ತಾ ಇರೋದಿಲ್ಲ, ಅಹಂಭಾವ ಬರೋದಿಲ್ಲ. ಆದರೆ ಒಬ್ಬ ಮನುಷ್ಯನಿಗೆ ದೇವರ ಭಕ್ತನಿಗೆ ತಾನು ಬಾಗಬೇಕಾದ್ರೆ ಮೊಟ್ಟ ಮೊದಲಿಗೆ ಹೋಗಬೇಕಾದದ್ದು ಅಹಂಕಾರ ಹೋಗಬೇಕು. ಅಲ್ಲಿ ಎದೆ ಶಟದ ನಿಂತು ತಾನು ದೇವರಿಗೆ ಏನಂತ ಹೇಳಿ, ನಾವು ನನ್ನ ಹತ್ರ ಹಣ ಭಾಳ ಇದೆ ಅಂತ ಹೇಳಿ ದೇವರು ನೀನು ನನ್ನ ದಾಸ ಮಾಡ್ಕೋ, ನನ್ನ ಕೀರ್ತಿ ಭಾಳ ಇದೆ, ನನಗೆ ಫಾಲೋವರ್ಸ್ ಭಾಳ ಇದ್ದಾರೆ, ಹಾಗಾಗಿ ನೀನು ನನ್ನನ್ನು ದಾಸ ಅಂತ ಮಾಡ್ಕೋ ಅಂತ ದೇವರಿಗೆ ಪ್ರಾರ್ಥನೆ ಮಾಡ್ಬೇಕಾ? ಅನಂತ ಜೀವರಾಶಿಗಳಿಗೆ ನಾನು ನಿಯಾಮಕ, ಲಕ್ಷ್ಮೀಪತಿ ನಾನು, ನೀನು ನನಗೇನು ಹಣ ತೋರಿಸ್ತಿ, ನಿನ್ನ ಕೀರ್ತಿ ನನಗೇನು ತೋರಿಸ್ತಿ? ಹಾಗಾದರೆ ದೇವರು ನಮ್ಮನ್ನ ದಾಸ ಅಂತ ಮಾಡ್ಕೋಬೇಕಾದ್ರೆ ದಾಸರ ದಾಸರ ದಾಸನಾಗಬೇಕು. ದಾಸರ ದಾಸರ ದಾಸನಂತ ಆಗಬೇಕಾದ್ರೆ ಮೊದಲಿಗೆ ಅವರ ಮುಂದೆ ನಮ್ಮ ಅಹಂಕಾರವನ್ನು ಬಿಡಿಕೊಳ್ಬೇಕು. ಅವರ ಮುಂದೆ ನಮ್ಮ ಅಹಂಕಾರವನ್ನು ಬಿಟ್ಟರೆ ಅವರನ್ನು ಸಂತೋಷಪಡಿಸ್ಲಿಕ್ಕೆ ಸಾಧ್ಯ ಇದೆ. ಅವರು ಸಂತೋಷಪಟ್ಟರೆ ಆಗ ಏನಾಗಿದೆ ಅಂತಂದ್ರೆ, ನಾವು ದಾಸರಾದದ್ದೇ ಇನ್ನೊಬ್ಬರಿಗೆ, ದೇವರಿಗೆಲ್ಲ, ದೇವರ ದಾಸರ ದಾಸರಿಗೂ ದಾಸರಾಗಿಲ್ಲ. ಮತ್ತೆ ಯಾರಿಗೆ ದಾಸರಾಗಿದ್ದೇವೆ ನಾವು? ಮನೆಯಲ್ಲೇ ಹೆಂಡತಿಗೆ ದಾಸರು, ಮಕ್ಕಳಿಗೆ ದಾಸರು, ಹೊರಗಡೆ ಬಂದರೆ ಗೆಳೆಯಂದರಿಗೆ ದಾಸರು, ಆಫೀಸಿಗೆ ಹೋದರೆ, ಕೆಲಸಕ್ಕೆ ಹೋದರೆ ಯಜಮಾನನಿಗೆ ದಾಸರು. ಇವರಿಗೆಲ್ಲ ನಾವು ದಾಸ್ಯತ್ವವನ್ನು ವಹಿಸಲಿಲ್ಲ ಅಂತಂದ್ರೆ ನಮ್ಮನ್ನು ದೂರ ಮಾಡಿಬಿಡ್ತಾರೆ. ಹೆಂಡತಿಯ ಮಾತನ್ನು ಕೇಳಿಲ್ಲ, ಹೆಂಡತಿ ಹೇಳಿದಂತೆ ನಾವು ಕೇಳಲಿಲ್ಲ ಅಂತಂದ್ರೆ ನಮ್ಮನ್ನು ದೂರ ಮಾಡಿಬಿಡ್ತಾಳೆ. ಅವರೇನು ಉಪಯೋಗ ಇಲ್ಲ, ನಮಗೆ ಸೆಟ್ ಆಗುವುದಿಲ್ಲ ಅವರು, ನಮಗೆ ಹೊಂದುವುದಿಲ್ಲ ಅವರು ಅಂತ ಹೇಳಿ ಹೆಂಡತಿ ಮಾಡ್ತಾಳೆ, ಗೆಳೆಯಂದ್ರು ಹಾಗೆ ಮಾಡ್ತಾರೆ, ಯಾವ ನಮ್ಮ ಸಂಪರ್ಕದಲ್ಲಿ ಬರದೇ ಬಿಟ್ಟು ಬಿಡ್ತಾರೆ. ಹಾಗಾಗಿ ಅವ್ರು ಹೇಳಿದ್ದನ್ನು ಕೇಳಬೇಕಾಗ್ತದೆ. ಹಾಗಾಗಿ ಅವರೆಲ್ಲ ದಾಸರಾಗಿ ಕೂತಿದ್ದೇವೆ ನಾವು. ಅದೇ ದೊಡ್ಡ ಸಮಸ್ಯೆ. ಹಾಗಾಗಿ ಇದ್ಯಾವುದನ್ನ ತಲೆಗೆ ಹಚ್ಚಿಕೊಳ್ಳದೇನೆ ದೇವರ ದಾಸರಾಗಬೇಕು ಅಂತಾದರೆ ಇವೆಲ್ಲ ಸಮಸ್ಯೆಗಳು ಪರಿಹಾರ ಆಗ್ತದೆ. ಅದಕ್ಕೆ ಶಾಸ್ತ್ರದಲ್ಲಿ ದೇವರ ದಾಸರ ದಾಸರ ದಾಸರಾಗಬೇಕಾದ್ರೂ ಅಹಂಕಾರಾದಿಗಳೆಲ್ಲ ಹೋಗಬೇಕಲ್ಲ. ಅಹಂಕಾರಗಳನ್ನು ಪರಿಹಾರ ಮಾಡಿಕೊಳ್ಳೋದು ಹೇಗೆ ಅಂದ್ರೆ ಶ್ರವಣ ಮಾಡು ಅಂತ ಶಾಸ್ತ್ರ ತಿಳಿಸ್ತದೆ. ದೇವರ ಮಹಿಮೆಯನ್ನು ತಿಳಿ, ದೇವರ ದಾಸರ ಮಹಿಮೆಯನ್ನು ತಿಳಿ ಅಂದಾಗ ನಾನೇನೂ ಅವರ ಮುಂದೆ ಇಲ್ಲ ಅಂತನ್ನುವ ಭಾವನೆ ಬರ್ತದೆ. ಬಂದಾಗ ಶರಣಾಗತನಾಗ್ತಾನೆ, ಆಗ ದಾಸನಾಗ್ತಾನೆ. ಹಾಗಾಗಿ ಎಲ್ಲದಕ್ಕಿಂತ ದೊಡ್ಡ ಸಾಧನೆ ಶ್ರವಣ. ಶ್ರವಣ ಇದು ಎಲ್ಲದಕ್ಕೂ ಮಹಾದ್ವಾರ. ಎಲ್ಲ ಸಾಧನೆಗಳನ್ನು ಸಂಪಾದಿಸಲಿಕ್ಕೆ ಮೊಟ್ಟ ಮೊದಲದ್ದು ಶ್ರವಣ. ಹಾಗಾಗಿ ಶ್ರವಣಾದಿಗಳನ್ನು ಮಾಡಿದರೆ ಅಹಂಕಾರಾದಿಗಳಿಂದ ದೂರ ಆಗ್ತೇವೆ. ಅದನ್ನೇ ದಾಸರು ಪ್ರಾರ್ಥನೆ ಮಾಡ್ತಾರೆ, ದಾಸನ ಮಾಡಿಕೋ ಎನ್ನ ಅಂತನ್ನುವ ನಾಮದಲ್ಲಿ. ನಾನು ಮೊನ್ನೆ ಏಕಾದಶಿ ದಿವಸ ಭಜನೆಯನ್ನ ಕೇಳಬೇಕಾದಾಗ ಈ ಹಾಡನ್ನು ಕೇಳಿದೆ, ಬಹಳ ಮನಸ್ಸಿಗೆ ಪರಿಣಾಮ ಮಾಡಿತು. ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ, ಸಾಮಾನ್ಯವಾಗಿ ನಾವು ಎಲ್ಲ ಸಂಪಾದನೆ ಮಾಡಲಿಕ್ಕೆ ಸಾಧ್ಯವಿದೆ, ಆದರೆ ಎಲ್ಲ ಶಾಸ್ತ್ರವನ್ನು ಓದಬಹುದು, ಹಣವನ್ನು ಗಳಿಸಬಹುದು, ಪರೋಪಕಾರವನ್ನು ಮಾಡಬಹುದು, ಇತ್ಯಾದಿ ಅನೇಕ ಗುಣಗಳನ್ನು ನಾವು ಪಡಿಬಹುದು. ಆದರೆ ದುರ್ಬುದ್ಧಿಗಳು ಹೋಗಲಿಲ್ಲ ಅಂತಾದರೆ ಇವೆಲ್ಲ ಪಡೆದು ಉಪಯೋಗವಿಲ್ಲ, ಪ್ರಯೋಜನವಿಲ್ಲ. ಅದು ಇವತ್ತಿಲ್ಲ ನಾಳೆ ನಮಗೆ ಅಲ್ಪ ಸುಖ ಕೊಟ್ಟಿದೆ ಅಂತ ನಾವು ಭಾವಿಸ್ತಿರ್ತೇವೆ. ಆದರೆ ದುರ್ಬುದ್ಧಿ ಇದ್ದ ಮನುಷ್ಯ ಆ ಸುಖವನ್ನು ಕಳೆದುಕೊಂಡು ಹೆಚ್ಚಿನ ಅಪಾಯವನ್ನು ಪಡೆದುಕೊಳ್ಳುವ ಸಂಭವ ಇದ್ದೇ ಇದೆ. ಹಾಗಾಗಿ ಮೊಟ್ಟ ಮೊದಲಿಗೆ ನಾವು ಕಳೆದುಕೊಳ್ಳಬೇಕಾದದ್ದು ದುರ್ಬುದ್ಧಿ. ಹಾಗಾಗಿ ಆ ದುರ್ಬುದ್ಧಿ ಹೋಗಬೇಕಾದರೆ ನಾವು ಶಾಸ್ತ್ರಾದಿಗಳನ್ನು ಅಧ್ಯಯನ ಮಾಡಬೇಕು, ಸಜ್ಜನರ ಸಂಘವನ್ನು ಮಾಡಬೇಕು. ಮಾಡಿದಾಗ ದುರ್ಬುದ್ಧಿ ಹೋಗ್ತದೆ, ಸಜ್ಜನರ ಸಂಘವಾಗ್ತದೆ, ದೇವರ ದಾಸರ ದಾಸರ ದಾಸ್ಯವನ್ನು ನಾವು ಪಡಿಲಿಕ್ಕೆ ಸಾಧ್ಯವಿದೆ. ಇದನ್ನು ಈ ದೇವರ ದಾಸನಾಗಿ ವಿಹಿತವಾದ ಭೋಗಗಳನ್ನು ಮಾಡಿದರೆ ತಪ್ಪಿಲ್ಲ ಅಂತ ಹೇಳ್ತದೆ ಶಾಸ್ತ್ರ. ರಾಜ್ಯವನ್ನು ಆಳಬೇಕಾಗಿದೆ, ದೇವರ ದಾಸ ಅಂತ ಆಗಿ ನೀನು ರಾಜ್ಯವನ್ನು ಭೋಗ ಮಾಡು. ಐಶ್ವರ್ಯವನ್ನು ಭೋಗ ಮಾಡಬೇಕಾಗಿದೆ, ದೇವರ ದಾಸನಾಗಿ ದೇವರು ಕೊಟ್ಟಿದ್ದಿದ್ದು ನನ್ನ ಸ್ವಾಮಿ ಭಗವಂತ ಅವನು ಕೊಟ್ಟಿದ್ದಕ್ಕಾಗಿ ಇದನ್ನು ಭೋಗ ಮಾಡ್ತಾ ಇದ್ದೇನೆ ಅಂತ ಅನುಸಂಧಾನದಿಂದ ಭೋಗ ಮಾಡಿದರೆ ಏನು ತಪ್ಪಿಲ್ಲ. ಅದಕ್ಕೆ ಉಜ್ವಲ ದೃಷ್ಟಾಂತ ಅಂದರೆ ರಾಮನ ತಮ್ಮ ಭರತ ಚಕ್ರವರ್ತಿ. ರಾಮ ಕಾಡಿಗೆ ಹೋಗಿದ್ದಾನೆ, ರಾಜ್ಯವನ್ನು ಆಳುವ ಪ್ರಸಂಗ. ತನ್ನ ರಾಮನ ಪಾದುಕೆಗಳನ್ನು ಸಿಂಹಾಸನದ ಮೇಲೆ ಇಟ್ಟು ರಾಜ್ಯವನ್ನು ಆಳಿದ್ದಾನೆ. ಇನ್ನೇನು ಹೇಳಬೇಕು? ಹಾಗಾಗಿ ಯಾವುದೇ ಭೋಗ ಇರಲಿ, ಯಾವುದೇ ಕೀರ್ತಿ ಇರಲಿ, ಏನೇ ಐಷಾರಾಮಗಳಿರಲಿ, ಯಾವುದೇ ಬಂದರೂ ಮನುಷ್ಯ ಮೊದಲಿಗೆ ಸಮಾಧಾನದಿಂದ ಅದನ್ನು ಸ್ವೀಕಾರ ಮಾಡಿ, ಎಷ್ಟು ಗಳಿಸಿದರೂ ಇನ್ನ ಗಳಿಸಬೇಕು ಅಂತ ಹೇಳಿ ತಾನು ಬೇಚನದಲ್ಲಿ ಇರಬಾರ್ದು. ಮೊದಲಿಗೆ ಸಮಾಧಾನ ತಾಳಬೇಕು. ಅನಂತರದಲ್ಲಿ ಆ ಪದಾರ್ಥಗಳನ್ನು ವಿಹಿತವಾದ ಶಾಸ್ತ್ರ ವಿಹಿತವಾದ ಭೋಗಗಳನ್ನು ಮಾಡಬೇಕಾದಾಗಲೂ ಕೂಡ ಮನುಷ್ಯ ತಾನು ದೇವರ ಕೊಟ್ಟಿದ್ದು, ನಾನು ದೇವರ ದಾಸ ಅಂತ ಹೇಳಿ ಭೋಗ ಮಾಡಿದರೆ ಏನು ತಪ್ಪಿಲ್ಲ. ಹೀಗೆ ಭೋಗ ಮಾಡ್ತಾ ಹೋದರೆ ಹೀಗೆ ದೇವರಮಯನಾಗಬೇಕು, ಭಗವನ್ಮಯನಾಗಬೇಕು ನಾವು. ಅಂದಾಗ ದೇವರು ನನ್ನ ಸ್ವಾಮಿ, ನಾನು ಅವನ ದಾಸ ಅಂತ ಆಗಲಿಕ್ಕೆ ಸಾಧ್ಯವಿದೆ. ಹಾಗೆ ನಾನು ದೇವರನ್ನ ಅಥವಾ ದೇವರ ದಾಸರ ದಾಸರ ದಾಸನಾದಾಗ ನಾವು ಸಂಚಾರ ಮಾಡಿದ್ದೆಲ್ಲ ಪ್ರದಕ್ಷಿಣೆ ಆಗ್ತದೆ. ನೋಡಿದ್ದೆಲ್ಲ ಉತ್ತಮ ವಸ್ತುಗಳನ್ನು ನೋಡಿದೆಲ್ಲ ಉತ್ತಮ ವಸ್ತುಗಳು ದೇವರ ಪ್ರತಿಮೆ ಅಂತ ಭಾವಿಸುವಂತೆ ಆಗ್ತದೆ. ಯಾವುದನ್ನೇ ಕೇಳಿದರೂ ನಾವು ನಮ್ಮ ಮಕ್ಕಳು ಅಥವಾ ನಮ್ಮ ಹೆಂಡತಿ, ನಮ್ಮ ಬಂಧು ಬಾಂಧವರು, ಯಾರ ಬಗ್ಗೆ ನಾವು ಏನೇ ಕೇಳಿದರೂ ಇವತ್ತು ಫಸ್ಟ್ ಬಂದಿದ್ದಾನೆ ಅಂತಾಗಲಿ, ಸ್ಕೂಲ್ನಲ್ಲಿ, ಸ್ಟೇಟ್ನಲ್ಲಿ, ಅಲ್ಲಿ ಅಂತ ಹೇಳಿ ಬಂದ ಮನೆಗೆ ಬಂದವರೆಲ್ಲರಿಗೂ ನಮ್ಮ ಮಕ್ಕಳ ಬಗ್ಗೆ ಹೇಳ್ತೇವೆ, ಕೊಂಡಾಡ್ತೇವೆ, ಅವರ ಸ್ತೋತ್ರ ಮಾಡ್ತೇವೆ.
ಇದೇ ದೇವರ ಬಗ್ಗೆ ಸ್ತೋತ್ರ ಮಾಡೋದು ಬಂದಾಗ, ಇವತ್ತು ದೇವರು ಇಂಥ ಉಪಕಾರ ಮಾಡಿದ, ದೇವರು ನನಗೆ ಈ ಆಪತ್ತಿನಿಂದ ಪರಿಹಾರ ಮಾಡಿದ ಅಂತ ಮಾತನಾಡೋದು ಬಹಳ ಅಲ್ಪ ಸ್ವಲ್ಪವಾಗಿ ಮಾತನಾಡ್ತೇವೆ. ಕೆಲವರು ಮಾತನಾಡೋದೇ ಇಲ್ಲ. ಮಾತನಾಡಿದರೂ ಅದರಲ್ಲಿ ನಮ್ಮ ಪ್ರಾಶಸ್ತ್ಯವನ್ನೇ ಹೇಳ್ತೇವೆ ಹೊರತು ದೇವರ ಅನುಗ್ರಹ ಅದರಲ್ಲಿ ಅತಿಯಾದ ಮಹತ್ವದ್ದು ಪ್ರಶಸ್ತವಾದದ್ದು ಅಂತನೋ ಭಾವನೆ ಬರುವುದು ಬಹಳ ಕ್ವಚಿತ್ ಆಗಿ ಕಾಣುತ್ತದೆ. ಹಾಗಾಗಿ ಯಾವುದನ್ನ ಕೇಳ್ತೇವೋ ಅದೆಲ್ಲ ದೇವರ ಕೀರ್ತಿ ಅಂತ ನಾವು ಭಾವಿಸುವ ಪ್ರಸಂಗ ಬರ್ತದೆ. ಆ ಭಾವನೆ ಬಂದಾಗ ಏನೆಲ್ಲ ತಿಂತೇವೋ ಅದೆಲ್ಲ ದೇವರ ನೈವೇದ್ಯ ಅಂತ ಕೇಳಲು ಸಾಧ್ಯವಿದೆ. ಹೀಗೆ ಏನು ಶ್ವಾಸ ಉಚ್ಛ್ವಾಸಗಳನ್ನು ಮಾಡ್ತೇವೆ, ಶ್ವಾಸೋಚ್ಛ್ವಾಸಗಳನ್ನು ಮಾಡ್ತೇವೋ ಇದು ದೇವರ ಜಪ ಅಂತ ಭಾವಿಸ್ಲಿಕ್ಕೆ ಸಾಧ್ಯವಿದೆ. ಇದು ಯಾವಾಗ? ದೇವರ ದಾಸರಾದಾಗ, ದೇವರ ದಾಸರ ದಾಸರಾದಾಗ. ಇದು ಬಹಳ ಅಪರೂಪವಾದ ವಿಷಯ, ಬಹಳ ಮಹತ್ವದವಾದ ವಿಷಯ. ಈ ವಿಷಯ, ಈ ಸಾಧನೆ, ಈ ಅನುಸಂಧಾನ ನಮಗೆ ಬರಬೇಕು. ಬಂದರೆ ನಮ್ಮ ಜೀವನ ಉದ್ಧಾರವಾಗ್ತದೆ. ಏನನ್ನು ಸಂಪಾದನೆ ಮಾಡಿದರೂ ದೇವರ ಅನುಗ್ರಹ, ಗುರುಗಳ ಅನುಗ್ರಹ. ನಮ್ಮ ತಂದೆಯಲ್ಲಿ ನಾವು ದಾಸರಾಗಬೇಕು, ನಮ್ಮ ಹಿರಿಯರಲ್ಲಿ ದಾಸರಾಗಬೇಕು, ಎಲ್ಲರಲ್ಲಿ ನಮ್ಮ ಉತ್ತಮರಾದ ನಮ್ಮ ಉದ್ಧಾರಕರಾದ ಎಲ್ಲರಲ್ಲಿಯೂ ನಾವು ದಾಸ್ಯತ್ವವನ್ನು ಪಡೆದರೆ ದೇವರಲ್ಲಿ ದಾಸ್ಯತ್ವವನ್ನು ಪಡೆದಂತೆ. ಹಾಗಾಗಿ ಭೂಮನ್ ಭ್ರಮಾಮಿ ವದಮೇ ತವ ದಾಸ್ಯಯೋಗಂ. ಪ್ರಹ್ಲಾದರಾಜರಂಥ ಮಹಾನುಭಾವರು, ನೀನು ನನ್ನ ಸ್ವಾಮಿ, ನಿನ್ನ ದಾಸ್ಯತ್ವವನ್ನು ಕೊಡು ಸಾಕು ಪರಮಾತ್ಮ, ಇನ್ನೇನೂ ಬೇಡ ನನಗೆ ಅಂತ ಪ್ರಹ್ಲಾದರಾಜರು ಕೇಳ್ತಾರೆ. ಭವತ್ಪದಾಂಬೋಜ ನಿಷೇವಣಾದೃತೆ ಅಂತ ಹನುಮಂತ ದೇವರು ಕೇಳ್ಕೊಳ್ತಾರೆ. ನಿನ್ನ ಪಾದ ಕಮಲಗಳಲ್ಲಿ ಭಕ್ತಿಯನ್ನು ಬಿಟ್ಟು ಮತ್ತಿನ್ನೇನೂ ಕೊಡುವುದು ಬೇಡ ನಮಗೆ ಅಂತ ಕೇಳ್ತಾರೆ. ಯಾಕೆ ಅಂದ್ರೆ ಅದರಿಂದ ಎಲ್ಲವೂ ಸಿಗಲಿಕ್ಕೆ ಸಾಧ್ಯ ಇದೆ. ಅದರ ಹೊರತುಪಡಿಸಿ ಯಾವುದೇ ನಾವು ಕೇಳಿದ್ವಿ ಪಡೆದ್ವಿ ಅಂತಾದ್ರೆ ಅದು ಬಹಳ ದಿನ ಇಲ್ಲ, ಸ್ವಲ್ಪ ಸುಖವಾಗುವುದು ಆಗ್ತದೆ. ಅದರಿಂದ ಆಗುವ ಅನಾಹುತಗಳು ಅತೀ ಮಹತ್ತರವಾದ ಭಯಾನಕವಾದ ಗಂಭೀರವಾದ ದುಃಖವನ್ನು ತಂದುಕೊಡುತ್ತದೆ. ಹಾಗಾಗಿ ದೇವರ ದಾಸ್ಯ, ದೇವರ ಶರಣಾಗತಿ ಇದೆಲ್ಲದಕ್ಕೂ ಭದ್ರವಾದ ಒಂದು ಕೋಟೆ, ರಕ್ಷಾಕವಚ, ಕರ್ಪರ ಇದ್ದಂತೆ ನಮ್ಮನ್ನು ಎಲ್ಲ ಪಾಪಗಳಿಂದ ಮುಕ್ತನನ್ನಾಗಿ ಮಾಡಿ ನಮಗೆ ಮೋಕ್ಷಕ್ಕೆ ಕರೆದುಕೊಂಡು ಹೋಗುವ ಅತ್ಯಂತ ಉಪಾಯಭೂತವಾದದ್ದು. ಹಾಗಾಗಿ ದಾಸರೂ ಅದನ್ನೇ ದಾಸನ ಮಾಡಿಕೊ ಎನ್ನ ಅಂತನ್ನುವ ಹಾಡಿನಲ್ಲಿ ತಾವು ಪ್ರಾರ್ಥನೆ ಮಾಡಿದ್ದಾರೆ. ಅದಕ್ಕೆ ಮೂಲಭೂತವಾದದ್ದು ನರಸಿಂಹದೇವರ ಕುರಿತು ಪ್ರಹ್ಲಾದರಾಜರು ಸ್ತೋತ್ರ ಮಾಡಿದ್ದಾರೆ. ಅಂತ ದಾಸ್ಯ ಭಾವವ, ನಾವು ಪರಮಾತ್ಮನ ದಾಸರೂ ಅಂತನ್ನುವ ಭಾವ ಅನುಸಂಧಾನ ಸದಾಕಾಲ ಭಗವಂತ ನಮಗೆ ಕೊಡುವಂತೆ ಆಶೀರ್ವಾದ ಮಾಡಲಿ, ದಯಪಾಲಿಸಲಿ ಅಂತ ದೇವರಲ್ಲಿ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ. ಶ್ರೀಕೃಷ್ಣಾರ್ಪಣ ವಸ್ತು.